ನೋಡಿ, ಈ ಕಡೆ ಎಲ್ಲ ನಮ್ಮ ಸೈಡು, ನಮ್ಮ ಸಾಸಲು ಹೋಬಳಿ ಸುತ್ತಮುತ್ತ ಹೇಗಿದೆ ಅಂದರೆ 100ರಿಂದ 150 ಅಡಿಗೆ ನೀರು ಸಿಗ್ತದೆ ನಮಗೆ. ಇವರು ನೂರಾರು ಕಿಲೋಮೀಟ್ರ್ಗಳಿಂದ ಎತ್ತಿನೊಳೆ ತೊಗೊಬಂದು ನಮ್ಮನ್ನು ಇಲ್ಲಿ ಮುಣುಗಿಸಿ ನಮ್ಮನ್ನು ಒಕ್ಲೆಬ್ಸೋ ಬದಲು 10 ಕಿಲೋಮೀಟ್ರ್ ಮುಂದೆ ಇದೆ ಅಷ್ಟೇ ಸರ್ ಇಲ್ಲಿಂದ ಕರೆಕ್ಟಾಗಿ ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕು. ಅಲ್ಲೇ ತೊಗೊಂಡು ಹೋಗ್ಲಿ ಬಿಡಿ, ಅವ್ರಿಗೆ ಹೆಲ್ಪ್ ಮಾಡಿಕೊಡ್ಲಿ. ಆ ಸುತ್ತಮುತ್ತ ಸಾವಿರಾರು ಅಡಿ ಕೊಡೋದು ನೀರು ಸಿಗ್ತಾ ಇಲ್ಲ ಅವ್ರಿಗೆ, ಪಕ್ಕದವ್ರಿಗೆಲ್ಲ ಅವ್ರಿಗೂ ಸಿಗುತ್ತಲ್ಲ ಸರ್ ಅಲ್ಲಿ ಜಲಾಶಯ ನಿರ್ಮಾಣ ಮಾಡಿದ್ರೆ. ಈ ಥರ ಯೋಚನೆ ಮಾಡ್ಬೋದಿತ್ತಲ್ಲ. ನಾವು ನಮ್ಮ ತಾತವರು, ಅವರು ಅವರಪ್ಪವರು ಮುತ್ತಾತನ ಕಾಲದಿಂದ ನಾವು ವ್ಯವಸಾಯನೇ ನಂಬ್ಕೊಂಡು ಬದುಕ್ತಾ ಇದ್ದೀವಿ. ಇವತ್ತಿನ ನಮ್ಮನ್ನು ಒಕ್ಲೆಬ್ಸಿ ನಾವು ಎಲ್ಲೋಗಿರೋದು ಹೇಳಿ ಸರ್? ರಾಜಕೀಯ ಪಕ್ಷಗಳು ಸರ್ ಆಯಿತಾ, ಪಕ್ಷದಿಂದ ಪಕ್ಷಕ್ಕೆ ನಾವು ಹೋಗ್ಬಿಡೋಣ ಅಂತ ಅನ್ನೋದಕ್ಕೆ ನಾವು ಊರುಗಳು ಬಿಟ್ಟು ಎಲ್ಲಿ ಹೋಗಬೇಕು? ಏನು ಯೋಚನೆ ಮಾಡ್ತಾ ಇದ್ದಾರೋ ಏನು ಕತೆರೋ ದೇವ್ರಿಗೆ ಗೊತ್ತಾಗಬೇಕು ಸರ್. ನಮ್ಮ ಸುಮ್ಮನೆ ಒಕ್ಲೆಬ್ಸೋ ಅವಶ್ಯಕತೆ ಇಲ್ಲ. ಇಲ್ಲಿಂದ ಇನ್ನು 10 ಕಿಲೋಮೀಟ್ರ್ ಅಷ್ಟೇ ಸರ್ ಚಿಕ್ಕಬಳ್ಳಾಪುರ ಡಿಸ್ಟಿಕ್ ಇರೋದು, ಜಾಸ್ತಿ ದೂರ ಏನಿಲ್ಲ. ನೂರಾರು ಕಿಲೋಮೀಟ್ರಿಂದಲೇ ನೀರು ತೊಗೊಬರ್ತಾ ಇದ್ದಾರೆ ಇಲ್ಲಿಗೆ. ಇಲ್ಲಂದ್ರೆ ಸ್ವಲ್ಪ ಮುಂದೆ ಹೋಗಲಿ ಬಿಡಿ, ಹೋಗಲ್ಲಿ ರೆಡಿ ಮಾಡಲಿ.
ಇಲ್ಲಿ ಸುಮಾರು 22 TMC ನೀರಷ್ಟು ಡ್ಯಾಮ್ ಕಟ್ಟಬೇಕು ಅಂತ ಸರ್ಕಾರದವರು ನಿರ್ಣಯ ಮಾಡಿದ್ದಾರೆ.
ಹಾಂ ಸರ್. ಇಲ್ಲ ಸರ್, ಆಗಲ್ಲ. ನಾವೆಲ್ಲಿ ಹೋಗ್ಬೇಕು ಸರ್? ಸುಮಾರು ಏಳು ಹಳ್ಳಿಗಳು ಜನಗಳು ಎಲ್ಲಿ ಹೋಗಿ ನಾವು ವಾಸ ಮಾಡೋದು ಹೇಗೆ?
ಹ್ಞೂ
ನಮ್ಮ ತಲ್ತಲ್ಮಾರ್, ನಮ್ಮ ತಾತ ಮುತ್ತಾತ, ನಮ್ಮ ತಂದೆಯವ್ರ ಕಾಲದಿಂದ ನಾವು ವ್ಯವಸಾಯ ಮಾಡ್ಕೊಂಡ್ಬಂದಿರೋ ಜಮೀನು ಸರ್. ನೋಡಿ ಸರ್, ಯಾವ ಬೀಳಿಟ್ಟಿಲ್ಲ ಸರ್. ನೋಡಿ ಈ ಕಡೆ ಅಡಿಕೆ ಫಸಲು, ನಾವು ಮಿಶ್ರ ಬೇಸಾಯ ತಳಿ ಮಾಡ್ತಾ ಇದ್ದೀವಿ ಈ ಕಡೆ ಎಲ್ಲ. ನಾವು ರಾಗಿ, ಜೋಳ, ಭತ್ತ, ಕಾಳು, ಅಲಸಂಡೆ, ತೊಗರಿ ಎಲ್ಲ ನಾವೆಲ್ಲ ಇಲ್ಲಿ ಬೆಳೆದು ನಾವು ಮಾರಾಟ ಮಾಡ್ತೀವಿ. ಎಲ್ಲರಿಗೂ ರೈತ ದೇಶದ ಬೆನ್ನೆಲುಬು ಅಲ್ವ ಸರ್? ನಮ್ಮನ್ನೇ ಥರ ಒಕ್ಲೆಬ್ಸ್ ಕಳಿಸ್ಬಿಟ್ರೆ ಪ್ರಯೋಜನ ಏನು ಬಂತು? ಸ್ವಲ್ಪ ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಯಾರ್ಯಾರು ಇದ್ದೀರಾ ಟೆಕ್ನಿಕಲ್ ಪರ್ಸನಲ್ಸ್ ಏನಿದ್ದೀರಾ, ಇಂಜಿನಿಯರ್ಗಳು ಎಲ್ಲ ದಯವಿಟ್ಟು ಯೋಚನೆ ಮಾಡಿ. ನಮ್ಮಲ್ಲಿ ಬರೀ 100-150 ಅಡಿಗೆ ನೀರು ಸಿಗ್ತಾ ಇದೆ, ನಮ್ಮನ್ನ ಇಲ್ಲಿಂದ ಒಕ್ಲೆಬ್ಸೋ ಅವಶ್ಯಕತೆ ಇಲ್ಲ. ನಾವಂತೂ ಬಿಡಲ್ಲ ಸರ್, ಯಾವುದೇ ಕಾರಣಕ್ಕೂ ಬಿಡೋಕೆ ನಮ್ಗೆ ಇಷ್ಟ ಇಲ್ಲ, ಬಿಡಲ್ಲ ನಾವು. ದುಡ್ಡಿನ ವ್ಯಾಮೋಹ ನಮ್ಗೆ ಇಲ್ಲವೇ ಇಲ್ಲ. ನಾವು ರೈತರು, ನಾವು ಬೆಳಿಬೇಕು, ನಾವು ದೇಶಕ್ಕೋಸ್ಕರ ಏನಾದರೂ ಇದು ಮಾಡ್ತಾ ಇದ್ದೀವಿ. ನಮಗೆ ಈ ಥರ ಒಕ್ಲೆಬ್ಸ್ ಬೇರೆ ಕಡೆ ಕಳ್ಸೋದ್ರಾದರೆ ನಾವು ಬಿಡಲ್ಲ, ನಾವು ಹೋಗಲ್ಲ ಸರ್. ಇಲ್ಲಿ ಆಚೆ ನಾವಂತೂ ಹೋಗೋಕೆ ಇಷ್ಟ ಇಲ್ಲ, ಬಿಡೋದೇ ಇಲ್ಲ ನಾವು, ಯಾವುದೇ ಕಾರಣಕ್ಕೆ ಬಿಡಲ್ಲ. ಅಕಸ್ಮಾತ್ ಹಂಗೆ ಮಾಡ್ಕೊಂಡು ಹೋಗಿ ನಮ್ಮ ಸಮಾಧಿ ಮೇಲೆ ಮಾಡ್ಕೊಂಡು ಹೋಗ್ಬಿಡ್ಲ ಅವರು.
ಮಾಮೂಲಿ ಅದು ಬೈರ್ಗುಂಡ್ಲ DPR ಆಗಿರೋದು, ಆದರೂ ಅಲ್ಲೇ ಕಟ್ಟಲಿ, ನಮ್ಗೆ ಇಲ್ಲೇನು ಬೇಡ.
ಹ್ಞೂ, ಬೇಡ ಇಲ್ಲ ಬೇಡ ಅಂತ ಹೇಳಪ್ಪ.
ಸಿರಮ್ನಳ್ಳಿಯಾಗೆ
ಇಲ್ಲಿ ಏನೋ ಶಿಫ್ಟ್ ಮಾಡೋರಂತೆ ಅಲ್ಲಿಂದ.
ಶಿಫ್ಟ್ ಮಾಡೋಕೆ ಅವ್ರ್ಯಾರು?
ಹಾಂ,
DPR ಹಳೇದೇ ಐತಲ್ಲ, ಅಲ್ಲಿ ಮಾಡಲಿ.
ಹ್ಞೂ,
ಹ್ಞೂ, ಇವಾಗ ಅವ್ರಿಗೆ ಬೇಕಾದಾಗ ಅಧಿಕಾರಿಗಳು ಎಲ್ಲೆಲ್ಲಿ ಬೇಕು DPR ಮಾಡಿಬಿಟ್ರೆ ಅದಕ್ಕೆಲ್ಲ ರೈತರು ಒಪ್ಪಬೇಕಲ್ಲ.
ಅದೇನೆ.
80% ರೈತರು ಒಪ್ಪಿದ್ರು ಮಾತ್ರ ಡ್ಯಾಮ್ ಕಟ್ಟಕ್ಕೆ ಇರೋದು ಪರ್ಮಿಷನ್ ಯಾವುದಕ್ಕೆ ಆಗಲಿ.
ಹಾಂ
ಜಮೀನು ಅಕ್ವೈರ್ ಮಾಡ್ಕೋಬೇಕಾದ್ರೂ 80% ಇರಬೇಕು. ಇವ್ರು ಏಕೆ ಜನನ ಒಬ್ಬರನ್ನು ಕೇಳಲಿಲ್ಲ, ಮಾಹಿತಿ ಸರಿಯಾಗಿ ಕೊಡಲಿಲ್ಲ ಜನಗಳಿಗೆ.
ಹಾಂ, ಅದೇನೆ.
ಇವರೇ DPR ಮಾಡ್ಕೊಬಿಟ್ರು ಡ್ಯಾಮ್ ಕಟ್ಟಕ್ಕೆ ಹೋಗ್ಬಿಟ್ರೆ ಯಾರ್ಕೋ ಒಪ್ತಾರೆ?
ಸರಿ ಬಿಡಪ್ಪ, ಹೋಗ್ತಾರೆ.
ಹಾಂ ಹೇಳ್ರಿ,
ರಾಮೇಶ ಮಾತಾಡಿಲ್ಲ.
ಹೇಳಿ ಸರ್ ನೀವೇ. ಇವಾಗ ನಮ್ಮ ಇಡೀ ಕರ್ನಾಟಕದಾಗೆ ರಾಗಿ ಹೆಚ್ಚು ಬೆಳೀತಾ ಇರೋದು ನಮ್ಮ ದೊಡ್ಡಬಳ್ಳಾಪುರ ತಾಲೂಕ್ನಾಗೆ. ಅದು ಬಿಟ್ಬಿಟ್ಟು ನಾವು ಎಲ್ಲ ಗುಡ್ಡಗಾಡಿಗೆ ಹೋಗ್ಬಿಟ್ರೆ ರಾಗಿ ಬೆಳೆಯೋಕ್ಕಾಗ್ತದ?
ಹ್ಞೂ, ಹೇಗೆ ಬೆಳಕಾಗ್ತದ ನಾವು
ಹಾಂ, ಇಂಥ ಫಲವತ್ತಾದ ಭೂಮಿ ಸಿಗ್ತೈತ ನಮಗೆ ಒಲೆ?
ಸಿಕ್ಕಲ್ವಲ್ಲ.
ಹೇಳ್ರಿ.
ಹಾಂ,
ಹಾಂ ಹಾಂ, ಅವರು ಏನು ಪರಿಹಾರ ಕೊಟ್ಟರು ನಮಗೆ ಬೇಡ, ನಮಗೆ ಪರಿಹಾರನ ಬೇಡ.
ಬೇಡ.
ಇರೋದೇ ನಾವು ನಮ್ಮ ತಾತ ಮುತ್ತಾತನ ಕಾಲದಿಂದನೂ ನಾವು ಬಾಳಿಕೆ ಬಂದಿರೋ ಊರನ್ನ ಬಿಟ್ಟು ಬೇರೆ ಊರಿಗೆ ಹೋಗಕ್ಕಾಗ್ತದ?
ನಮ್ಮ ನಮ್ಮ ರೈತರಿಗೆ 1 ಎಕರೆ ಮ್ಯಾಗ ಯಾವ ಸರ್ವೆ ಮಾಡಿಬಿಡ್ರಿ. 1 ಎಕರೆ, 1.5 ಎಕರೆ, ಅರ್ಧ ಎಕರೆ, ಕಾಲು ಎಕರೆ ಜಮೀನಿರೋರು ಗಿಡದಾಗ ಹೋಗಿ ಗಿಡ ಹಿಂಗಿಸ್ಬೇಕು ಅಂತ ಹೋದ್ರೆ ಈ ಫಾರೆಸ್ಟ್ನವ್ರು ಬಂದು ನಮ್ಮದು ಅಂದ್ರಲ್ಲ, ನಮ್ಮ ಜಮೀನು ಇವ್ರು ಕಿತ್ಕೊಳ್ಳೋದು ಯಾರು ಇವ್ರ ಅಪ್ಪಂದ?
ಹಾಂ, ಅದೇನೆ
ಆ ಫಾರೆಸ್ಟ್ ಒಳಗೆ ನಮ್ಗೆ ರೈತರೆಲ್ಲ ಹೋಗಿ 70 ಮನೆ ವ್ಯಾಸ ತಲಾಕ್ ಅರ್ಧ ಅರ್ಧ ಎಕರೆ ಹಿಂಗಿಸ್ಕೊಳ್ಳೋಂತ ಹೋದ್ರೆ ಆ ಫಾರೆಸ್ಟ್ ಅವ್ರು ಬಂದುಬಿಟ್ಟು ಅವ್ರನ್ನೆಲ್ಲ ನೀವು ಅರೆಸ್ಟ್ ಮಾಡ್ತೀವಿ, ಹಂಗೆ ಮಾಡ್ತೀವಿ, ಹಿಂಗೆ ಮಾಡ್ತೀವಿ ಅಂತಂದ್ರಲ್ಲ.
ಅದೇನೆ. ಹಾಂ ಹಾಂ, ಅಂತ. ಹಾಂ,
ಫಾರೆಸ್ಟ್ ಮಾತ್ರ ಸರ್ಕಾರದ್ದು, ಈ ಜಮೀನೆಲ್ಲ ನಮ್ದಲ್ವಾ?
ಅದೇನೆ.
ನಾವು ಯಾಕೆ ಬಿಡ್ಬೇಕು ಸರ್ ಹೇಳ್ರಿ?
ಹ್ಞೂ,
ನಮ್ಮನ್ನು ಒಬ್ಬ ಆಳು ನಾವು ನಮ್ಮ ರೈತರು ಮಾತ್ರ ಎಲ್ಲಾರು ಅವ್ರವ್ರ ಜಮೀನುಗಳು ಅವರೇ ಮನೆಕಂತಾರೆ, ಹಂಗೆ ಹಂಗೆ ಗುಂಡಿ ತೆಗ್ಬಿಟ್ಟು ಹಂಗೆ ಮಾಡ್ಕೊಂಡು ಹೋಗೋಕೆ ಹೇಳ್ರಿ ಅಲ್ವಾ?
ಹಾಂ, ಹಂಗೆ ಮಾಡಿರಿ. ಹಾಂ,
ಏನು ಇಲ್ಲಿ ಆಟ ಮಾಡಿ ಇಲ್ಲಿ ನಮ್ಮ ತಗ್ಗು ಪ್ರದೇಶನ ಇಲ್ಲ ಕಾಡು ಪ್ರದೇಶನ?
ಅದೇನೆ.
ದಯವಿಟ್ಟು ನೋಡಿ ಸರ್, ನೀವು ಈ ಇದನ್ನ TV9 ಯಾವುದೋ ನಿಮ್ಮ ಚಾನೆಲ್ ಗೊತ್ತಿಲ್ಲ, ಎಲ್ಲಕ್ಕೂ ಕಳಿಸ್ಬೇಕು.
ಹಾಂ
ರಾಷ್ಟ್ರಪತಿ ಅಲ್ಲ, ಇದು ಡೆಲ್ಲಿವರೆಗೂ ಹೋಗ್ಬೇಕು ಈ ಶ್ರೀರಾಮನಹಳ್ಳಿದು. ದಯವಿಟ್ಟು ಯಾಕೆ ನಮ್ಮ ಮ್ಯಾಗ ಹಠ ಮಾಡ್ದಿರೋದು ಬಡ ರೈತರುಗಳ ಮ್ಯಾಗ? ಅಮ್ಮ ಈಗ ನೋಡಿ ಆಯಪ್ಪಗೇನು ಬರ್ತೈತೆ, ಆಯಪ್ಪ ನೋಡಿ ಅವನು ಅಷ್ಟು ವಯಸ್ಸು ಅವ್ನು ಇವ್ನು ಮಾತಾಡೋಕೆ ಹೆದ್ರಿಕಂತಾನೆ.
ಹಾಂ, ಹೆದ್ರ್ಕೊಂತಾರೆ.
ಸರ್ಕಾರ ನೌಕರರು ಯಾರು ಬಂದು ಹೆದ್ರಿಕಂತಾರೆ, ಒಂದು ಪ್ರೋಗ್ರಾಮ್ ಅದು ಹೆದ್ರಿಕಂತಾರೆ.
ಹ್ಞೂ ಹ್ಞೂ,
ಇಂಥ ಜನಗಳ ಹತ್ರ ನೀವು ಆಟ ಆಡೋಕೆ ಬಂದು ಸರ್ಕಾರನ ನಮಗೆ ಒಳ್ಳೇದು ಮಾಡ್ಬೇಕಾ, ನಮ್ಮನ್ನು ಒಕ್ಲೇಪಿಸ್ಬೇಕಾ?
ಹಾಂ ಹಾಂ,
ನ್ಯಾಯ ಐತಾ ಇಲ್ಲಿ? ಅವ್ರ ಹತ್ರ ನ್ಯಾಯ ಐತೆ ಅನ್ಸ ಎಲ್ಲಿ ಹುಡುಕೊಂಡು ಹೋಗ್ಬೇಕು ನ್ಯಾಯ ನಾವು ಇವಾಗ?
ಅದೇನೆ.
ನ್ಯಾಯ ಎಲ್ಲಿದೆ ಅಂತ ಹಾಡು ಹೇಳ್ಕೊಂಡು ಹೋಗ್ಬೇಕು. ರಾಜ್ಕುಮಾರ್ ಹೇಳ್ತಿದ್ನಲ್ಲ, ಎಲ್ಲಿದೆ ನ್ಯಾಯ ಅಂತ, ಹಂಗೆ ಹೋಗ್ಬೇಕು.
ಹ್ಞೂ, ಹಾಂ
ಧರ್ಮ ನೀವೆಲ್ಲನೂ ಜಮೀನುಗಳು ಇಲ್ದವ್ರನ್ನ ಬಂದು ಆಟ ಮಾಡ್ಕೊಂಡು ಕೂತವ್ರಲ್ಲ, ಹೋಗ್ಲೇಳ ಇರೋ ಕಡೆಗೆ ಬೈರ್ಗೊಂಡ್ಗೆ ಹೋಗ್ಲಿ, ದೇರಂದ್ರಿಗೆ ಸಿದ್ಧಗಂಗೆ ಇದಕ್ಕೆ ಹೋಗ್ಲೇಳು.
ಹಾಂ, ಅವ್ರು ಅಲ್ಲಿ ಹಾಕಿ ತಲುಪಿಟ್ಬಿಟ್ಟು ಇಲ್ಲಿಗೆ ಬಂದರು.
ಹಾಂ, ಅಲ್ಲ ಇವು ಕೂಲಿ ಅವು ಸಾಲುಗಳು ಮಾಡ್ಯಾರ ಸಹ, ತೋಟಗಳು ಕಣ್ಣಿಗೆ ಕಾಣ್ತಾವ ಅಷ್ಟೇ, ಅದ್ರ ತೋಟ ತುಂಬ ಸಾಲನೇ.
ಹ್ಞೂ, ಅದೇನೆ. ಹ್ಞೂ, ಹಾಂ,
ಅವೆಲ್ಲ ಮಾರ್ಕೊಟ್ರು ಬ್ಯಾಂಕ್ಗಳು ಸಾಲ ರೀ. ಅಲ್ಲಿ ಬ್ಯಾಂಕ್ಗಳು ಬಂದು ನೋಟಿಸ್ ಕಳಿಸ್ಲ ತೋರಿಸ್ಲ ಇವಾಗ ನೋಟಿಸ್ PLD bank, ಆ ಬ್ಯಾಂಕ್ ಈ ಬ್ಯಾಂಕ್ ನೋಟಿಸ್ ಮಾತ್ರ ಕಳಿಸ್ತಾರೆ.
ಸರಿಯಲ್ಲ. ಹ್ಞೂ
ಸರ್ಕಾರಿ ಜಮೀನು ಮಾತ್ರ ರೈತ ಹೋಗಿ ಒಂದು ಗಿಡ ಕಡಿಯೋಕ್ಕಲ್ಲ, ಒಂದು ಮೇಕೆ ಬಿಡೋಕ್ಕಿಲ್ಲ. ಅವ್ರು ಅರ ಆ ಅಂತ ಬರ್ತಾರಲ್ಲ ಆ ಗಾರ್ಡೋರು ಅವರೆಲ್ಲರೂ ನಾವೇ ಹೋಗ್ಬೇಕು. ಒಂದು ಮ್ಯಾಕೆ ಕುರಿ ದನ ಹೋಗಕ್ಕಿಲ್ಲ ಸಾ, ಯಾವನವನು ಅಂತ ಬರ್ತಾನ ಅವಾಗ ಸಸ್ಲಾಗ ಅವನು ಒಬ್ನು ಗಾರ್ಡು.
ಹ್ಞೂ, ಬರ್ತಾರೆ ಅವರು. ಹಾಂ ಹ್ಞೂ,
ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಲ್ಲ ಸರ್ಕಾರದ್ದು, ನಮ್ಮ ರೈತಾಪಿ ಜನಗಳ ಮೇಲೆ ಇವ್ರು ಹಂಗಂದ್ರೆ ಹಂಗೆ ಸರ್ಕಾರ ಮಾಡ್ಕೊಂಡು ಹೋಗ್ಬೇಡ.
ಹಾಂ.
ಸರ್ಕಾರ ಅಲ್ವಾ ಸರ್ ನಮ್ಗೆ ನಮ್ಮನ್ನ ಸಹಾಯ ಕೊಡೋದು, ನಮ್ಮನ್ನ ಕಾಯೋದು, ನಮ್ಗೆ ನ್ಯಾಯ ಕೊಡ್ಸೋದು. ಅವರೇ ಹಿಂಗೆ ಅನ್ಯಾಯಗಳು ಮಾಡಕ್ಕೆ ಬಂದರೆ.
ಮತ್ತೆ.
ಜಾಗ ಕೊಡೋದಿಲ್ಲ, ನಾವು ಬಿಡೋದಿಲ್ಲ. ನೀವೆಲ್ಲನ ಮಾಡ್ಕೊಳ್ರಿ, ಎಲ್ಲಿಗಾನ ಹೋಗ್ರಿ.
ಹ್ಞೂ. ಇವಾಗ ಡ್ಯಾಮ್ ಮಾಡೇ ಮಾಡಬೇಕು ಅಂತ ಸರ್ಕಾರದವ್ರು.
ಯಾವುದೇ ಕಾರಣಕ್ಕೂ ನಾವು ಬಿಡೋಕ್ಕಾಗಲ್ಲ.
ಈಗ ಡ್ಯಾಮ್ ವಿಚಾರ ಬಂದಾಗ ಕಟ್ಟಲೇಬೇಕು ಅಂದಾಗ ನೀವೇನು ಮಾಡ್ತೀರಾ ನಿಮ್ಮೂರ ಜನರಿಗೆ?
ನಾವು ಬಿಡೋದಿಲ್ಲ ಅಂತ ಹೇಳಿದ್ರಲ್ವ, ನಾವು ಯಾವುದೇ ಕಾರಣಕ್ಕೂ ಜಮೀನು ಬಿಡೋದಿಲ್ಲ, ನಾವು ಎಲ್ಲಿಗೂ ಹೋಗೋದಿಲ್ಲ.
ಹಾಂ
ಹ್ಞೂ, ನಾವು ಬಿಟ್ಟೆಲ್ಗೂ ಹೋಗೋಣ, ಇರೋದು 2-2 ಎಕರೆ ಕೊಟ್ಟು ಅವ್ರಿಗೆ ನಾವು ಯಾವ ಕಾರಣಕ್ಕೂ ಜಮೀನು ಬಿಡಲ್ಲ.
ಹಾಂ.